ಹಾಯ್ ಹಲೋ ಎಲ್ರಿಗೂ good morning, welcome to my new YouTube channel. ಇವತ್ತೇನು ವ್ಲಾಗ್ ಅಂತಂದರೆ ಅದೇ ಹೇಳಿದ್ನಲ್ಲ ನಾನು ಐಟಮ್ ಶಿಫ್ಟ್ ಮಾಡ್ತಿದ್ದೀನಿ ಅಂತ. ಸೊ ಅದೇ ವ್ಲಾಗ್ ಇವತ್ತು. ಫುಲ್ ಮನೆ ಖಾಲಿ ಖಾಲಿ. ಇನ್ನೂ ಒಂದು ಕೆಲವೊಂದು ಐಟಮ್ಸ್ನ ಇನ್ನೂ ತುಂಬಿಲ್ಲ ನಾನು. ಸದ್ಯ ನಾನೇನೋ ಅಕ್ಕಿ ಚೀಲಗಳು ಮಡಿಕೊಂಡಿದ್ದಕ್ಕೆ ಆಯಿತು, ಅದು ಎಸ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಇವಾಗ ಇನ್ನೂ ಚೀಲಗಳು ಬೇಕು, ಇವಾಗ ಏನು ಮಾಡೋದು ಅಂತ ಗೊತ್ತಿಲ್ಲ. ಇನ್ನೂ ಒಂದಷ್ಟು ತುಂಬೋದೈತೆ. ಇನ್ನೂ ಸಂಜು ಫ್ಯಾನೆಲ್ಲ ಬಿಚ್ತವನೆ. ಗಾಡಿ ಆಲ್ರೆಡಿ ಬಂದು ಈಚೆ ವೇಟ್ ಮಾಡ್ತಿದ್ದೆ, ಇರಿ ತೋರಿಸ್ತೀನಿ.
ಇವಾಗ ನಾನು ಐಟಮ್ ಎಲ್ಲ ಶಿಫ್ಟ್ ಮಾಡಾಯಿತು ಗಾಡಿಗೆ. ಗಾಡಿ ನಾವು ತುಂಬ ದೊಡ್ಡದೇನು ಮಾಡಿಲ್ಲ, ಸ್ವಲ್ಪ ಚಿಕ್ಕದೇ ಮಾಡಿರೋದು. ಯಾಕಂದರೆ ನಮ್ಮನೆ ಐಟಮ್ಸ್ ಕಮ್ಮಿ ಇರೋದು. ಸೊ ಹಾಗಾಗಿ ದೊಡ್ಡ ಗಾಡಿ ಏನು ಅವಶ್ಯಕತೆ ಇಲ್ಲ.
ಸೊ ಇವಾಗ ಬೆಂಗಳೂರಿಗೆ ಬಾಯ್ ಬಾಯ್ ಹೇಳ್ಬಿಟ್ಟು ಹೋಗೋದೇನೆ. ನಮ್ಮ ಮನೆ ತೋರಿಸ್ತೀನಿ ರೀ ಫೈನಲ್ ಆಗಿ. ಫುಲ್ ಖಾಲಿ ಖಾಲಿ ನೋಡಿ, ಎಷ್ಟು ಖಾಲಿ ಖಾಲಿಯಾಗಿದೆ. ಸೌಂಡೆಲ್ಲ ಫುಲ್ ಎಕೋ ಹೊಡಿತೈತೆ. ಸದ್ಯಕ್ಕೇನು ಎತ್ಕೊಳ್ಳೋದಿಲ್ಲ, ಆಲ್ಮೋಸ್ಟ್ ಎಲ್ಲ ಎತ್ಕೊಂಡಿದ್ದೀನಿ. ಫುಲ್ಲು ಸುಸ್ತಾಗ್ಬಿಟ್ಟು ಸುಸ್ತಾಯಿತು ಗೈಸ್. ಸೆಕೆಂಡ್ ಫ್ಲೋರಲ್ಲಲ್ವ ಮನೆ ಇರೋದು, ಎಲ್ಲ ಹತ್ತಿ ಇಳಿಸಿ ಇಳಿಸಿ ಫುಲ್ಲು ಸುಸ್ತಾಯಿತು. ಬಟ್ ನಾನು ಅಷ್ಟೇನು ಇಳಿಸ್ಲಿಲ್ಲ. ನಮ್ಮ ಮನೆಯವರು ಮತ್ತು ಅವ್ರ ಫ್ರೆಂಡ್ ಬಂದವರೆ, ಅವರೇ ಎಲ್ಲ ಇದು ಮಾಡಿದ್ದು. ಸೊ ಇವಾಗ ಬೆಂಗಳೂರಿಗೆ ಬಾಯ್ ಹೇಳ್ತಾ ಹೊರಡ್ತಾ ಇದ್ದೀನಿ. ಅಲ್ಲೋಗಿ ಮನೆ ತೋರಿಸ್ತೀನಿ. ನಾನು ಕೂಡ ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ, ಯಾಕಂದರೆ ನಾನು ನೋಡಿಲ್ಲ.
ನಾವು ಬೆಳಗ್ಗೆ ಟಿಫನ್ ಏನು ಮಾಡಿರಲಿಲ್ಲ ಅಂತ ಹೋಟೆಲ್ಗೆ ಹೋದ್ವಿ, ನಾನ್ ವೆಜ್ ಹೋಟೆಲ್ಗೆ. ಫಸ್ಟು ನಾವು ಇಡ್ಲಿ ಮತ್ತು ಶೇರ್ವಾ ತೊಗೊಂಡು ತಿಂದ್ವಿ. ನನಗಂತೂ ಇಡ್ಲಿಗೆ ಸಾಕಾಗೋಗಿತ್ತು. ಆಮೇಲೆ ನನಗೆ ಬೇಡ ಅಂತಂತೆ ಅನ್ ಅಂತ ಅಂದೆ ಅಂದ್ಬಿಟ್ಟು ಒಂದು ಕುಷ್ಕ ಮತ್ತು ಒಂದು ಬಿರಿಯಾನಿ ತೊಗೊಂಡು, ಆಮೇಲೆ ನಾನು ಕಬಾಬ್ ತರಿಸ್ಕೊಂಡೆ. ಕಬಾಬ್ ಅಂದರೆ ನಾನು ಎಲ್ಲೋದ್ರೂ ತಿಂತೀನಲ್ವ, ಸೊ ಹಾಗಾಗಿ. ಆ್ಯಂಡ್ ನಾವು ಗಾಡಿ ಏನು ತೊಗೊಂಡೋಗ್ಲಿಲ್ಲ, ಅಂದರೆ ಗಾಡೀಲಿ ನಾವು ಹೋಗಲಿಲ್ಲ, ನಾವೇನು ಟೆಂಪೋ ಮಾಡಿದ್ದೋ ಅದರಲ್ಲೇ ಹೋದೋ. ಯಾಕಂತಂದರೆ ನಾವು ಗಾಡಿ ಓಡ್ಸೋಕ್ಕಾಗಲಿಲ್ಲ. ಸಂಜೆ ಎಲ್ಲ ಶಿಫ್ಟ್ ಮಾಡಿ ಮೇಲಿಂದ ಕೆಳಗೆಲ್ಲ ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಅವ್ನು ಗಾಡಿ ಅಂತೂ ಓಡ್ಸೋಕ್ಕಾಗಲ್ಲ ನನಗೆ, ಬಿಸಿಲು ಅಂತ ಹೇಳ್ದೆ. ಸೊ ಹಾಗಾಗಿ ನಾವು ಅದೇ ಗಾಡೀಲಿ ಹೊರಟು. ತುಂಬ ಕಂಫರ್ಟಬಲ್ ಆಯಿತು ನಮಗೆ. ನಾವು ಫಸ್ಟು ಬೆಂಗಳೂರಲ್ಲಿದ್ದಾಗ ಬೆಂಗಳೂರು ಬಿಟ್ಟು ಬೇರೆ ಊರಿಗೆ ಹೋದರೆ ಸಾಕಪ್ಪ ಅಂತ ಅನ್ನಿಸ್ತಿತ್ತು. ಬಟ್ ಬೇರೆ ಊರಿಗೆ ಹೋಗ್ತಾ ಇದ್ದೀವಿ ಅಂತಂದಾಗ ಏನೋ ಒಂಥರ ಫೀಲ್ ಆಯ್ತಿತ್ತು, ಬೆಂಗಳೂರನ್ನ ಬಿಟ್ಟು ಹೋಗ್ತಿದ್ದೀವಲ್ಲ, ಇಲ್ಲಿ ಸುತ್ತಮುತ್ತ ವಾತಾವರಣ ಎಲ್ಲ ಬಿಟ್ಟು ಹೋಗ್ತಿದ್ದೀವಿ, ಎಷ್ಟು ಮಾಲ್ ಎಲ್ಲ ಇತ್ತು, ತುಂಬ ಪ್ಲೇಸಸ್ಗಳಾಯಿತು, ಎಲ್ಲ ಮಿಸ್ ಮಾಡಿಕೊಂಡೆ ಅಂತ ಅಂದ್ಕೊಂಡು ತುಂಬ ಫೀಲ್ ಆಯ್ತಾಯಿತ್ತು. ನಾವು ತುಂಬ ಲಾಂಗ್ ಜರ್ನಿ ಅಲ್ವಾ ಅಂತ ಅಂದ್ಬಿಟ್ಟು ಕಾಫಿ, ಟೀ ಅಥವಾ ಜ್ಯೂಸ್ ಏನಾದರೂ ಕುಡಿಯೋಣ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ವಿ. ಕುಡ್ಕೊಂಡು ನಾವು ಹತ್ತತ್ರ ಮನೆಗೆ ಹೊರಟ್ವಿ.
ಗೈಸ್, ಮನೆ ಹತ್ರ ಬಂದು ನಾನು ನೋಡಿಲ್ಲ ಮನೆನ, ಇದೇ ಮನೆ ಅಂತೆ. ಇವಾಗ ಓಪನ್ ಮಾಡ್ತವನೆ.
ನೀನ್ ತುಂಬಾ ಎಕ್ಸೈಟ್ ಆಗಿದ್ಯಾ?
ತುಂಬ ಎಕ್ಸೈಟ್ ಆಗಿದ್ದೀನಿ, ನೋಡೋಣ ಹೆಂಗೈತೆ ಏನು ಅಂತ. ಪರವಾಗಿಲ್ಲ, ಹಿಂದೆ ಎಲ್ಲ ಸ್ವಲ್ಪ ಜಾಗ ಇದೆ ಬಟ್ಟೆ ಎಲ್ಲ ಒಣಗಾಕಕ್ಕೆ. ನೋಡೋಣ, ಓಪನ್.
ಅದು ಹಾಕ್ಬಿಟ್ಟಿಯಾ? ಅದು ಕರೆಂಟ್.
ಕರೆಂಟ್ ವೈರ್ ಒಣಕಾಕಷ್ಟು ನಾನೇನು ದಡ್ಡಿನ? ಏನು ಆಡ್ತಾನೆ ಗೈಸ್ ಇವನು, ಏನು ವರ್ಷ ಇಲ್ವಲ್ಲ ಗುರು. ಗೈಸ್ ನಾನು ಮನೆಗೆ ಬಂದೆ, ಮನೆ ನಂಗೆ ಇಷ್ಟ ಆಯಿತು, ಪರವಾಗಿಲ್ಲ, ಚೆನ್ನಾಗೈತೆ, ಹಾಲೆಲ್ಲ ದೊಡ್ಡದಾಗೈತೆ. ದೇವ್ರ ಮನೆ ಬಂದು ಓಕೆ, ಬಟ್ ಚೆನ್ನಾಗಿದೆ, ಇದು ಒಂಥರ ಚೆನ್ನಾಗೈತೆ. ನಾನು ಏನಂತಾರೆ ಮನೆಯೇ ಇರುತ್ತೆ ದೇವ್ರ ಮನೆ ಅಂದ್ಕೊಂಡೆ, ಬಟ್ ಇದು ಇವಾಗೆಲ್ಲ ಇದೇ ಥರ ಅಲ್ವಾ ಗೈಸ್. ನಂಗೆ ಇಷ್ಟ ಆಯಿತು, ಚೆನ್ನಾಗೈತೆ. ಆ್ಯಂಡ್ ನಾನು ಬಂದು ನಾನೇನು ವೀಡಿಯೋ ಮಾಡಲಿಲ್ಲ, ಯಾಕಂದರೆ ನಾನು ಮನೆ ನೋಡಿಕೊಂಡು ಎಲ್ಲ ಫುಲ್ ಕ್ಲೀನ್ ಮಾಡಬೇಕಿತ್ತು. ಇವಾಗ ಮನೆ ಕಟ್ಸಿರೋದು ಇದು, ಅಂದರೆ ಕೆಲವೊಂದನ್ನು ಇನ್ನೂ ಹಾಕ್ಸಿರ್ಲಿಲ್ಲ, ಏನು ಸ್ಕ್ರೀನ್ ಹಾಕೋದು ಮತ್ತು ಇದು ವಿಂಡೋನು ಕೂಡ ಹಾಕ್ಸಿರ್ಲಿಲ್ಲ. ಹಾಗಾಗಿ ಅದನ್ನೆಲ್ಲ ಹಾಕ್ಸಿದ್ರೆಲ್ಲ ಫುಲ್ಲು ಗಲೀಜಾಗಿತ್ತು ಮನೆ. ಹಂಗಾಗಿ ನಾನು ಬಂದು ಫುಲ್ ಮನೆ ಕ್ಲೀನಿಂಗಲ್ಲೇ ಇದ್ದೆ ಇವತ್ತು. ಮನೆ ಕ್ಲೀನಿಂಗಾಗಿ ಇವಾಗ ಜಸ್ಟು ಸ್ನಾನ ಮಾಡ್ಕೊಂಡ್ಬಂದಿದ್ದೀನಿ. ದೇವ್ರ ಸಾಮಾನೆಲ್ಲ ಇವಾಗಲೇ ಬೆಳಗ್ಗೆ ಬಿಡಬೇಕು, ಮತ್ತು ಸ್ವಲ್ಪ ಹೊರಗಡೆ ಹೋಗಬೇಕು, ಸ್ವಲ್ಪ ಅದೇ ಹೂವು ದೇವ್ರ ಪೂಜೆಗೆ ಕೆಲವೊಂದಷ್ಟು ತರೋದಿದೆ, ಅದಕ್ಕೆ ಹೋಗಿ ತಂದಮೇಲೆ ಬೆಳಗ್ಗೆನೇ ಆರೂವರೆಗೆ ಪೂಜೆ ಮಾಡಬೇಕು. ಇಲ್ಲಿ ನೋಡಿ ಕೆಲವೊಂದೊಂದು ಸ್ವಿಚ್ ಹಾಕ್ಸೇ ಇಲ್ಲ ಇಲ್ಲಿ, ಅಂದರೆ ಬರ್ತಾರೆ ಹಾಕ್ಸ್ತಾರೆ. ಇದು ಒಂದು ಹಾಕ್ಸಿಲ್ಲ, ಮತ್ತು ಇಲ್ಲಿ ಒಂದು ಹಾಕ್ಸಿಲ್ಲ, ಅಷ್ಟೇ, ಎರಡೇ ಹಾಕ್ಸಿಲ್ಲ. ಇನ್ನು ಅದನ್ನು ಬಿಟ್ಟರೆ ಕಾಣಿಸ್ತಿಲ್ಲ ಅನಿಸುತ್ತೆ, ಕಾಣಿಸ್ತಿಲ್ಲ. ಬ್ಯಾಕ್ ಸೈಡ್ ಏನು ತೋರಿಸ್ತೀನಿ.
ನೋಡ್ತಾ ಇರ್ಬೋದು ಇಲ್ಲಿ ನೀವು ಸ್ಕ್ರೀನ್ ಹಾಕೋಕ್ಕೆ ಏನೂ ಇನ್ನೂ ಡ್ರಿಲ್ ಮಾಡಿಸಿಲ್ಲ. ಇಲ್ಲಿ ಒಂದು ಕಡೆ ಅಷ್ಟೇ ಡ್ರಿಲ್ ಮಾಡಿಸಿದ್ದಾರೆ. ಹೇಳಿದ್ರು ಬಂದು ಮಾಡಿಸ್ಕೊಡ್ತೀವಿ ಅಂತ ಮಾಡಿಸ್ತಾರೆ.
ಮನೆ ನಂಗೆ ಇಷ್ಟ ಆಯಿತು. ನಮ್ಮದು ಆ ಮನೆ ಚಿಕ್ಕದಾಗಿತ್ತು, ಆವಾಗ ನಮಗಿರೋ ಐಟಮ್ಸು ಸಾಕಾಗ್ತಿತ್ತು. ಬಟ್ ಈ ಮನೆ ತುಂಬ ದೊಡ್ಡದಿದೆ, ಅಂದರೆ ಇರೋ ಇಬ್ರಿಗೆ ತುಂಬ ದೊಡ್ಡದಿದೆ. ಸೊ ಹಾಗಾಗಿ ಇಲ್ಲಿ ಇನ್ನೂ ನಾವು ಐಟಮ್ಸ್ನ ಫಿಲ್ ಮಾಡಬೇಕು, ಕೆಲವೊಂದು ಐಟಮ್ಸ್ನ ತಗೋಬೇಕು. ತಗೊಂಡಾದ್ಮೇಲೆ ಹೋಮ್ ಟೂರ್ ಮಾಡೋದು. ಇನ್ನೂ ಹೋಮ್ ಟೂರ್ ಮಾಡೋದಿಲ್ಲ ನಾನು. ಅಂದರೆ ಇನ್ನೂ ಒಂದು ವೀಕು ಒಂದು ವೀಕ್ ಆದರೂ ಆಯಿತು, ಇಲ್ಲ ಫಿಫ್ಟೀನ್ ಡೇಸ್ ಆದರೂ ಆಯಿತು. ಯಾಕಂದರೆ ನಾನು ಇನ್ನೂ ವೀಡಿಯೋಸ್ಗಳು ಇರುತ್ತಲ್ವ, ಅದನ್ನೆಲ್ಲ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿ, ನಾನು ಕೆಲವೊಂದು ಐಟ್ ಐಟಮ್ಸ್ನ ನೋಡಿ ಕೆಲವೊಂದನ್ನ ಮಾಡೋಕ್ಕೆ ಕೊಟ್ಟು, ಸೊ ಟೈಮ್ ಹಿಡಿಯುತ್ತೆ. ಇಲ್ಲಿ ಬ್ಯಾಕ್ಗ್ರೌಂಡ್ಸ್ ಎಲ್ಲ ಚೆನ್ನಾಗೈತೆ, ಅಂದರೆ ವೀಡಿಯೋಸಿಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ರೂಮಲ್ಲಿ ಗಾಯ್ಸ್ ಐಟಮ್ಸ್ನ ತಂದು ಹೆಂಗೆ ಹಾಕಿದ್ದೀನಿ ಗೊತ್ತಾ, ಇರಿ ಒಂದು ನಿಮಿಷ ತೋರಿಸ್ತೀನಿ. ಫುಲ್ ಎಲ್ಲ ಐಟಮ್ಸ್ ಎಲ್ಲ ಫುಲ್ಲು ಹೆಂಗೆ ಹಾಕೋಬಿಟ್ಟಿದ್ದೀನಿ. ಆ್ಯಂಡ್ ಸ್ಕ್ರೀನ್ಗಳೆಲ್ಲ ಒಗ್ದೆ, ಸ್ಕ್ರೀನ್ ಒಗ್ದಿರೋದಕ್ಕೆ ಇನ್ನೂ ಸ್ಕ್ರೀನ್ ಹಾಕಿಲ್ಲ ನಾನು. ಇವಾಗ ಜಸ್ಟು ಎಲ್ಲ ಒಗ್ದ್ಬಿಟ್ಟು ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ, ಇವಾಗ ಒಣಗಿ ಹಾಕಿದ್ದೀನಿ, ಒಣಗಿಲ್ಲ. ಸೊ ಹಾಗಾಗಿ ಇವತ್ತು ಹಾಗೇನೆ ಏನು ಮಾಡೋದಕ್ಕಾಗೋದಿಲ್ಲ. ಎಲ್ಲ ಹೆಂಗೆ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ನಾನು ಬೆಳಗ್ಗೆ ಹಾಲು ಉಗ್ಸೋದು ಅಂತ ಅಂದ್ಬಿಟ್ಟು ಬರೀ ಹಾಲು ಮತ್ತು ಅಡುಗೆ ಮನೆ ಎರಡೇ ನಾನು ಕ್ಲೀನ್ ಮಾಡ್ಕೊಂಡಿರೋದು. ರೂಮ್ ನೋಡಿ ಎಲ್ಲ ಹೆಂಗೆ ಹೆಂಗೆ ಬಿಸಾಕಿದ್ದೀನಿ ಅಂತ ನೋಡಿ, ಎಲ್ಲ ಗಲೀಜೆಲ್ಲ. ಅಂದರೆ ಎಲ್ಲ ಐಟಮ್ಸ್ ಎಲ್ಲ ಇನ್ನೂ ನಾನೇನು ಕಬೋರ್ಡಿಗೆಲ್ಲ ಜೋಡಿಸಿಲ್ಲ. ಇಲ್ಲಿ ಕಬೋರ್ಡ್ ಇದೆ, ಸೊ ಹಾಗಾಗಿ ಕಬೋರ್ಡ್ ಇದೆಯಲ್ಲ ಅಂತ ಅಂದ್ಬಿಟ್ಟು ನಾನು ಬೀರುನ ಕೊಟ್ಟು ಕಳಿಸ್ದೆ. ಅಂದರೆ ನಮ್ಮ ಹಂಪಾಪುರದ ಮನೆಗೆ ಕೊಟ್ಟು ಕಳಿಸ್ದೆ ನಾನು ಬೀರುನ. ಇಲ್ಲಿ ಕಬೋರ್ಡ್ಸ್ ಇದೆ, ಆಮೇಲೆ ತೋರಿಸ್ತೀನಿ. ಇವಾಗ ಆಗಲೇ ಎಲ್ಲೆಲ್ಲಿ ಇಲ್ಲೆಲ್ಲ ಇಟ್ಕೊಂಡಿದ್ದೀನಲ್ಲ, ಸೊ ಹಾಗಾಗಿ ಓಪನ್ ಮಾಡೋಕ್ಕಾಗ್ತಿಲ್ಲ. ನೋಡಿ ಇಷ್ಟೆಲ್ಲ ಐತೆ, ಇನ್ನೂ ಮೊಳೆ ಎಲ್ಲ ಒಡಿಸ್ಬೇಕು, ಕಾರ್ಪೆಂಟ್ರನ್ನ ಕರೆಸಿ ನೋಡೋಣ, ಇನ್ನೂ ಎಷ್ಟೊಂದು ಕೆಲಸ ಐತೆ.
ತುಂಬ ಕೆಲಸ ಐತೆ. ಇಷ್ಟೆಲ್ಲ ನಾನು ಯಾವಾಗ ಕ್ಲೀನ್ ಮಾಡ್ತೀನೋ ಏನೋ ಗೊತ್ತಿಲ್ಲ. ಅದಕ್ಕೆ ಎಲ್ಲ ರೂಮಲ್ಲಿ ಹಾಕೊಬಿಟ್ಟಿದ್ದೀನಿ. ನಾನು ನಾಳೆ ಬೆಳಗ್ಗೆನೇ ಹಾಲುಕ್ಸ್ಬೇಕಲ್ಲ, ಸೊ ಹಾಗಾಗಿ ಇಲ್ಲ ಕಬೋರ್ಡಲ್ಲಿಲ್ಲ ಮಿರರು, ಇಲ್ಲಿದೆ. ಎಲ್ಲ ಕ್ಲೀನ್ ಮಾಡಿಸ್ಬೇಕು.
ನೀರು ಕೊಟ್ವಲ್ಲ, ಅದನ್ನು ಕ್ಲಿಪ್ಪಿಂಗ್ಸು ಸಂಜು ತೊಗೊಂಡಿದ್ದಾನೆ ಅನಿಸುತ್ತೆ, ವೀಡಿಯೋ ಮಾಡಿದ್ದಾನೆ ಅನಿಸುತ್ತೆ. ಸಿಕ್ಕಿದ್ರೆ ಆ್ಯಡ್ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಇದೇ ವಾರ್ಡ್ರೋಬ್ ಸಾಕು ನಮಗೆ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸ್ಬಿಟ್ಟು ನಾವು. ಇದೇ ತುಂಬ ದೊಡ್ಡದಾಗಿದೆ ಅಂದರೆ ನನಗೆ ಸಂಜುಗೆ ಸಾಕು. ದೊಡ್ಡದು ಕಬೋರ್ಡು ನಾನು ಮಡಿಕೋತೀನಿ, ಇನ್ನೊಂದು ಪಕ್ಕದಲ್ಲಿ ಚಿಕ್ಕದೈತೆ, ಅದು ಸಾಕು ಸಂಜುಗೆ. ಏನು ಅವ್ನ ಬಟ್ಟೆ ಎಷ್ಟಿರುತ್ತೆ, ನಮ್ಮ ಬಟ್ಟೆ ಆದರೆ ಜಾಸ್ತಿ ಅಲ್ವಾ. ರೂಮ್ ಏನೂ ಕ್ಲೀನ್ ಮಾಡಿಲ್ಲ, ಬರೀ ಹಾಲು ಅಡುಗೆ ಮನೆ ಎರಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ದೇವ್ರ ಪಾತ್ರೆ ಬೆಳಗಬೇಕು. ದೇವ್ರ ಪಾತ್ರೆ ಬೆಳಗಿ ರೆಡಿ ಮಾಡ್ತೀನಲ್ಲ, ಆಮೇಲೆ ತೋರಿಸ್ತೀನಿ ರೆಡಿ ಮಾಡಿ ಎಲ್ಲ ಆದಮೇಲೆ.
ನಾನು ದೇವ್ರ ಪಾತ್ರೆ ಎಲ್ಲ ಬೆಳಗ್ಗೆ ನನಗೆ ವೀಡಿಯೋ ಮಾಡೋದಕ್ಕೆ ಟೈಮ್ ಸಿಗಲಿಲ್ಲ. ಅದಕ್ಕೆ ನಾನು ಇನ್ನು ಟೈಮ್ ಆಗೋಗುತ್ತೆ, ನಾಳೆ ಬೆಳಗ್ಗೆ ಆರೂವರೆಗೆ ಹಾಲು ಉಗ್ಸ್ಬೇಕಲ್ಲ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಬರಕ್ಕೆ ಹೋಗಿದ್ದೆ. ಬಾಳೆಹಣ್ಣು ತೊಗೊಂಡೆ ನಾನು. ಬಾಳೆಹಣ್ಣು ತೊಗೊಂಡು ಹಂಗೆ ತರಕಾರಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋದೆ. ತರಕಾರಿ ನನಗೆ ಏನಕ್ಕೂ ಇಷ್ಟ ಆಗಲಿಲ್ಲ. ಯಾಕಂತಂದರೆ ಅದು ಫ್ರೆಶ್ ಇರಲಿಲ್ಲ. ಅವ್ರು ಹೇಳಿದರು ಬೆಳಗ್ಗೆ ಬನ್ನಿ ಫ್ರೆಶ್ ಆಗಿ ಸಿಗುತ್ತೆ ಅಂತ. ಬೆಳಗ್ಗೆ ಎಲ್ಲ ಯಾರು ಬರ್ತಾರೆ, ಯಾಕಂದರೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಹಾಲೆಲ್ಲ ಉಗ್ಸ್ಬೇಕು ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆ ಏನು ಬೇಡ ಅಂತ ಅಂದ್ಬಿಟ್ಟು ಅದರಲ್ಲೇ ಚೆನ್ನಾಗಿರೋದನ್ನ ನಾನು ಎತ್ಕೊಂಡು ತೊಗೋತಾ ಇದ್ದೆ, ಅಂದರೆ ಆರಿಸ್ಕೊಂಡು ತೊಗೋತಾ ಇದ್ದೆ. ಅಂದರೆ ನಾವು ಮನೆ ಶಿಫ್ಟ್ ಮಾಡಿದ್ವಲ್ಲ, ಆ್ಯಂಡ್ ಅದಕ್ಕೂ ಮುಂಚೆನೇ ನಮ್ಮಮ್ಮ ಮನೇಲಿ ಟ್ವೆಂಟಿ ಡೇಸ್ ಹಾಲ್ಟ್ ಆಗಿದ್ನಲ್ಲ, ಸೊ ಹಾಗಾಗಿ ನಾನು ತರಕಾರಿ ಏನೂ ತೊಗೊಂಡಿರಲಿಲ್ಲ. ನಾನೇನಾದರೂ ಬೆಂಗಳೂರಲ್ಲಿ ಇದ್ದೆ ಅಂತಂದಿದ್ರೆ ತರಕಾರಿ ತೊಗೊಳ್ಳೋ ಅವಶ್ಯಕತೆಯೇ ಇರಲಿಲ್ಲ, ನಮ್ಮ ಮನೇಲೇ ಇರ್ತಿತ್ತು. ನಾನು ಅಲ್ಲಿಂದ ಹಾಲು ಉಗ್ಸ್ಬೇಕಲ್ಲ ಅಂತ ಅಂದ್ಬಿಟ್ಟು ಹೊಸ ಪಾತ್ರೆಯಲ್ಲೇ ಹಾಲು ಉಗ್ಸ್ಬೇಕು ಅಂತ ಪಾತ್ರೆ ತೊಗೊಳ್ಳೋಣ ಅಂತ ಬಂದ್ವಿ. ನಾವು ಪಾತ್ರೆ ತೊಗೊಂಡು ಹಂಗೆ ಹಣ್ಣು ತೊಗೊಳ್ಳೋಣ ಅಂದ್ಕೊಂಡು ಹೋದ್ವಿ. ಹಣ್ಣೆಲ್ಲ ತೊಗೊಂಡು ಇನ್ನೂ ಕೆಲವೊಂದು ಕಾಯಿ ಎಲೆ ಅಡಿಕೆ ಎಲ್ಲ ತೊಗೊಂಡ್ವಿ. ಬಟ್ ಅದನ್ನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ.
ಗೈಸ್ ಇಲ್ಲೆಲ್ಲೂ ಹೂವಿನ ಅಂಗಡಿನೇ ಇಲ್ಲ ಗೈಸ್. ಹೂವಿನ ಅಂಗಡಿ ಎಲ್ಲ ಕ್ಲೋಸ್ ಆಗಿಬಿಟ್ಟೈತೆ. ಎಲ್ಲ ಅಂಗಡಿನೂ ಕೂಡ ಕ್ಲೋಸೇ, ಏನೂ ಇಲ್ಲ. ಸದ್ಯ ನಾವು ಕ್ಲೋಸಿಂಗ್ ಟೈಮಲ್ಲಿ ಬಂದಿದ್ದೀವಿ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಏನು ಮಾಡೋಕ್ಕಾಗುತ್ತೆ. ಹಂಗೂ ನಾವು ತಗೋಬೇಕಾಗಿದ್ದೆಲ್ಲ ಆಲ್ಮೋಸ್ಟ್ ಸಿಕ್ತು, ಬಟ್ ಹೂವು ಒಂದು ಸಿಕ್ಕಿಲ್ಲ ಅಷ್ಟೆ. ನೋಡೋಣ, ಅಲ್ಲೊಂದು ಅಣ್ಣ ಬರ್ತಾ ಇದ್ದಾರೆ, ತೋ ಅಲ್ಲಿ ಮನೆ ಹತ್ರನೇ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ. ನೋಡೋಣ, ಸಿಕ್ಕಿದ್ರೆ ನಮ್ಮ ಲಕ್ಕು, ಇಲ್ಲಾಂದ್ರೆ ಬ್ಯಾಡ್ ಲಕ್ ಅಷ್ಟೆ. ಅಟ್ಲೀಸ್ಟು ಒಂದು ಅರ್ಧ ಮೊಳ ಒಂದು ಮೊಳ ಏನಾದರೂ ಬೇಕೇ ಬೇಕು, ಯಾಕಂದರೆ ಬೆಳಗ್ಗೆನೇ ಹಾಲುಕ್ಸ್ತೀವಲ್ವ, ಸೊ ಹಾಗಾಗಿ ನೋಡೋಣ.
ಯಪ್ಪ ಗೈಸ್, ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅವರು ಫ್ರೂಟ್ ಅಂಗಡಿಯವರು, ಅವ್ರು ಅದನ್ನು ಕ್ಲೋಸ್ ಮಾಡಿ ನಮಗೆ ಹೂವು ಬೇಕು ಅಂತಂತ ಹೇಳಿದ್ದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೀರಿಯಸ್ಲಿ ಯಪ್ಪ, ಆ ಅಣ್ಣಂಗೆ ನಾನು ದೊಡ್ಡ thanks ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದು ನಾನು ನನ್ನ ಅನಿಸಿಕೆ ಏನು ಅಂತಂದರೆ, ಏನಾದರೂ ಬೇಕು ಅಂದಾಗ ಅಪ್ಪ ಮಾದಪ್ಪ ನನಗೆ ಬೇಕಪ್ಪ ಅಂತಂದರೆ ನಂಗೆ ಆ ಗಳಿಗೆಲಿ ಒದಗುತ್ತೆ ಅದು. ಈ ವಿಷಯಕ್ಕೆ ನಾನು ಮಾದಪ್ಪನ ತುಂಬ ಅಂದರೆ ತುಂಬ ನಂಬೋದು.
ಗೈಸ್ ಇವಾಗ ಜಸ್ಟು ಮನೆಗೆ ಬಂದವು ನಾವು. ಯಪ್ಪ ನಮಗಂತೂ ಹೂವು ಹುಡುಕಿ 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 ಸಾಕಾಯಿತು. ಸದ್ಯ ಹೆಂಗೋ ಹುಡುಗ ತೋರಿಸಿದ್ದಕ್ಕೆ ಕೊನೆಗೂ ಹೂವು ಸಿಕ್ತು ನನಗೆ. ಬಟ್ ನನಗೆ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅದು ಅವ್ರ ಮನೇಲೇ ಅದು, ಅದೇ ನಾಳೆಗೆ ಅಂದ್ಬಿಟ್ಟು ಕಟ್ತಾ ಇರ್ತಾರಲ್ಲ, ಸೊ ಅಲ್ಲೇ ನಾವು ಹೋಗಿ ಅವ್ರ ಮನೆಗೆ ಹೋಗಿ ಸದ್ಯ ಅವ್ರು ಕಟ್ತಾಯಿದ್ರು, ಈಚೆನೇ ಮಲ್ಕೊಂಡಿರಲಿಲ್ಲ ಇನ್ನೂ. ಹಾಗೇನೆ ಈಸ್ಕೊಬಂದೆ ನಾನು ಒಂದು ಒಂದು ಅರ್ಧ ಮಾರು ಹೂವು ಈಸ್ಕೊಬಂದೆ. ಹಂಗೆ ನಾವು ಅಲ್ಲೇ ಬರಬೇಕಾದ್ರೇ ಊಟ ಮಾಡ್ಕೊಂಡು ಬಂದ್ಬಿಟ್ಟು. ಇವಾಗ ಏನಿಲ್ಲ, ಊಟ ಮಾಡಿದ್ವಲ್ಲ, ಏನೂ ಮಾಡೋಂಗಿಲ್ಲ. ಸೊ ಹಾಗಾಗಿ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Love you all, bye.